ಫಸಲಿಗೆ ಬಂದ ಅಡಿಕೆ ಗಿಡಗಳನ್ನು ದುಷ್ಕರ್ಮಿಗಳು ಕಡಿದಾಕಿದ ಘಟನೆ ಜಗಳೂರು ತಾಲೂಕಿನ ಕಾಟೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಅರ್ಚನಾ ಎಂಬುವವರು ತಮ್ಮ 15 ಎಕರೆ ಜಮೀನಿನಲ್ಲಿ ಸಾವಿರಾರು ಅಡಿಕೆ ಗಿಡಗಳನ್ನು ಬೆಳೆಸಿದ್ದರು. ಈ ಅಡಿಕೆ ಗಿಡಗಳಿಗೆ 4 ವರ್ಷಗಳಾಗಿದ್ದು, ಇನ್ನೇನು ಫಲ ಕೈಗೆ ಬರುತ್ತದೆ ಎನ್ನುವಷ್ಟರಲ್ಲಿ ಯಾರೋ ಕಿಡಿಗೇಡಿಗಳು 300ಕ್ಕೂ ಹೆಚ್ಚು ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ್ದಾರೆ. ಇದರಿಂದ ಅರ್ಚನಾ ಅವರಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ದು, ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ ದುಷ್ಕರ್ಮಿಗಳ ವಿರುದ್ಧ ಜಗಳೂರು ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ದಾರೆ.
ಅವ್ರ ಗಂಡ ಸರ್ ನೈಟೇ ಸರ್ ಇದಾಗಿರೋದು ಫ್ರೆಶ್ ನಾಗಣ್ಣಲ್ಲ ಹೇಳ್ತೀನಿ ನಾಗರಾಜ ತಂದೆ. ಎಷ್ಟು ಎಕರೆ ಹೊಲ ನಾಗಣ್ಣ ಇದು? 15 ಎಕರೆ ಹೊಲ. ಸುಮಾರು ಎಷ್ಟು ಗಿಡ ಕಡ್ದಿರ್ಬೋದು? 15 ಎಕರೆ. ನಾಗಣ್ಣ, ನಿನ್ನ ಯಾರ ಹೆಸರು ಐತೆಣ್ಣ? ಹೆಸರು, ನಿನ್ನ ಹೆಸರಣ್ಣ? ತಂದೆ ಹೆಸರು ಯಾವ್ದು ನಾಗಣ್ಣ? ಯಾವ ಊರಣ್ಣ? ಈ ಹೊಲ ನಿಮ್ದ ಅಣ್ಣ?